ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ರಂಗೇರುತ್ತಿರುವ ಬೆಳಗಾವಿ ಲೋಕಸಭೆಯ ಉಪಚುನಾವಣೆ ಇನ್ನೂ ದಿನಾಂಕ ನಿರ್ಣಯ ಆಗಿಲ್ಲ, ನೋಟಿಫಿಕೇಶನು ಆಗಿಲ್ಲ. ಜನವರಿ ಫೆಬ್ರವರಿಗೆ ಚುನಾವಣೆ ಆಗುವ ಸಂಭವವಿರುತ್ತದೆ ವೀಕ್ಷಕರೇ. ಆದರೂ ಬಿ ಜೆ ಪಿಯಿಂದ ಪ್ರಬಲ ಆಕಾಂಕ್ಷಿಗಳು ತಮ್ಮ ತಮ್ಮ ಸಾಮರ್ಥ್ಯ, ತಾಕತ್ತು, ತಮ್ಮ ತಮ್ಮ ಜಾತಿ ಬೆಂಬಲವನ್ನು ಹೈಕಮಾಂಡ್ ಮೇಲೆ ಒತ್ತಡ ತರುತ್ತಿರುವುದು ಅನೇಕ ಗಮನಾರ್ಹ ವಿಷಯಗಳು. ಆ ಸ್ಟೋರಿಯೊಂದಿಗೆ ಬೆಳಗಾವಿಯ ಲೋಕಸಭೆ ಉಪಚುನಾವಣೆಯ ಬಗ್ಗೆ ಒಂದು ವಿಶ್ಲೇಷಣಾ ಸ್ಟೋರಿಯೊಂದಿಗೆ ಬಂದಿದ್ದೇನೆ ವೀಕ್ಷಕರೇ. ಸುರೇಶ್ ಅಂಗಡಿಯವರ ನಿಧನನಾದ ನಂತರ ಅವರ ಮನೆಯಲ್ಲೇ ಕೊಡಬೇಕೆಂದು ರಮೇಶ್ ಜಾರಕಿಹೊಳಿಯವರು ಅವರ ಪತ್ನಿಗೆ ಕೊಡಬೇಕು, ಅವಳು ನನ್ನ ತಂಗಿ, ಗೋಕಾಕ್ದವರು, ಒಳ್ಳೆಯ ಮನೆತನ, ಅವರಿಗೆ ಕೊಡಬೇಕಂತ ರಮೇಶ್ ಜಾರಕಿಹೊಳಿ ಅವರು ಬ್ಯಾಟಿಂಗು ಆರಂಭ ಆದ ನಂತರ ಆಮೇಲೆ ಮತ್ತೊಂದು ಸುತ್ತಿನಲ್ಲಿ ಹೈಕಮಾಂಡ್ ಯಾವ ನಿರ್ಣಯ ತೆಗೆದುಕೊಳ್ಳುತ್ತೆ ಅದಕ್ಕೆ ಎಲ್ಲರೂ ತಲೆಬಾಗಿ ಬೆಳಗಾವಿ ಲೋಕಸಭೆಯ ಉಪಚುನಾವಣೆಯನ್ನು ಗೆದ್ದು ತೋರಿಸ್ತೀವಿ ಅಂತ ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ದು ಅನೇಕ ಮಾಧ್ಯಮಗಳಲ್ಲಿ, ಅನೇಕ ಸುದ್ದಿಗಳಲ್ಲಿ, ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡುತ್ತಿರುವ ವಿಷಯ. ಈಗ ಮೊಟ್ಟ ಮೊದಲನೇದಾಗಿ ಬರ್ತೀನಿ ವೀಕ್ಷಕರೇ, ಭಾರತೀಯ ಜನತಾ ಪಕ್ಷದಿಂದ ಪ್ರಬಲ ಅಭ್ಯರ್ಥಿಗಳು ಯಾರ್ಯಾರು? ಈಗ ನೋಡಿ, ಪ್ರಬಲ ಅಭ್ಯರ್ಥಿ ಬಿ ಜೆ ಪಿಯಿಂದ ಅಮರ್ ಸಿಂಗ್ ಪಾಟೀಲ್ ಅವರು ತಮ್ಮ ಅನೇಕ ಪಡೆಗಳೊಂದಿಗೆ, ಅನೇಕ ಜನರೊಂದಿಗೆ ಹೈಕಮಾಂಡ್ ಮೇಲೆ ಪ್ರಭಾವ ಬೀರುತ್ತಿರುವುದು. ಯಡಿಯೂರಪ್ಪ ಅವರ ಜೊತೆ ಅವರ ಅನೇಕ ಅನುನಾನುಭಾವ ಸಂಬಂಧ, ಸ್ನೇಹತೆ, ಅವರ ಜೊತೆ ಒಡನಾಟ ಇದೆ, ಅದಕ್ಕೆ ಅವರು ಪ್ರಭಾವ ಬೀರ್ತಾ ಇದ್ದಾರೆ. ಈಗ ಎರಡನೇ ಅಭ್ಯರ್ಥಿ ಅಮರ್ ಸಿಂಗ್ ಪಾಟೀಲ್ ಕುರುಬ ಸಮಾಜದಿಂದ ಇದ್ದ ಕಾರಣ ಕರ್ನಾಟಕ ರಾಜ್ಯದಲ್ಲಿ ಕುರುಬರಿಗೆ ಪ್ರಾಶಸ್ತ್ಯ ಕೊಡಬೇಕಾದ್ರೆ ಬೆಳಗಾವಿ ಲೋಕಸಭೆ ಕುರುಬರಿಗೆ ಕೊಡಿ ಅಂತ ಅಮರ್ ಸಿಂಗ್ ಪಾಟೀಲ್ ಮತ್ತು ಅಮರ್ ಸಿಂಗ್ ಪಾಟೀಲರ ಬೆಂಬಲಿಗರ ಒಂದು ವಾದ. ಇನ್ನು ಎರಡನೇ ಸ್ಥಾನದಲ್ಲಿ ಕುರುಬರಿಗೆ ಕೊಡೋದಾದರೆ ನಾನು ಒಬ್ಬ ಕುರುಬಿದ್ದೀನಿ, ನನಗ ಕೊಡಿ, ನಾನ್ಯಾಕೆ ಅರ್ಹನಲ್ಲ, ನಾನು ಒಬ್ಬ ಬೆಳಗಾವಿ ಲೋಕಸಭೆ ಉಪಚುನಾವಣೆಗೆ ಪ್ರಬಲ ಆಕಾಂಕ್ಷಿ ಅಂತ ಎಲ್ ಎಲ್ ಬಿ ಓದಿದ ಪದವೀಧರ ವಸಂತ ದಳವಾಯಿ ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಇಟ್ಕೊಂಡು ಬೆಳಗಾವಿ ಜಿಲ್ಲೆಯಲ್ಲಿಯೇ ಚಿರಪರಿಚಿತರಾದ ದಳವಾಯಿ ಕುಟುಂಬದಿಂದ ಅರ್ ವಸಂತ ದಳವಾಯಿ ನಾನು ಒಬ್ಬ ಬಿ ಜೆ ಪಿಯಿಂದ ಉಪಚುನಾವಣೆಯ ಪ್ರಬಲ ಆಕಾಂಕ್ಷಿ ಅಂತ ಅನೇಕ ಶಾಸಕ ಮತ್ತು ಮಂತ್ರಿಗಳ ಮೇಲೆ ತಮ್ಮ ಪ್ರಭಾವ, ತಮ್ಮ ಅನೇಕ ದಾಖಲೆಗಳೊಂದಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಕಾರ್ಯನಿರ್ವಹಿಸಿದ್ದು ತಮ್ಮ ದಾಖಲೆಗಳೊಂದಿಗೆ ಒತ್ತಾಯ ತರುತ್ತಿರೋದು ಇದು ಒಂದು ಗಮನಾರ್ಹ ವಿಷಯ. ಇನ್ನು ಮೂರನೆಯದಾಗಿ ಸದ್ದಿಲ್ಲದ ಗದ್ದಲ ಮಾಡ್ತಾ ಇರುವುದು ತನ್ನ ಸಮಾಜದ ಪ್ರಮುಖ ಬೆಂಬಲಿಗರೊಂದಿಗೆ ರಾಜ್ಯ ಕುರುಬರ ಸಂಘದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿ ಕರ್ನಾಟಕ ರಾಜ್ಯ ಕುರುಬರ ಸಂಘದ ನಿರ್ದೇಶಕನಾಗಿ ಅನೇಕ ಬಾರಿ ಜಿಲ್ಲಾ ಪಂಚಾಯತು ಮತ್ತು ಅನೇಕ ನಿಗಮ ಮಂಡಳಿಗಳಲ್ಲಿಯೂ ಸಹಿತ ಅನೇಕ ಸ್ಥಾನಮಾನ ಪಡೆದಂಥ ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಕುರುಬ ಸಮಾಜದಿಂದ ನಾನು ಅರ್ಹನೆಂಬುದು ಅವರೂ ಸಹಿತ ಅನೇಕ ಶಾಸಕರು ಮತ್ತು ಕುರುಬ ಸಮಾಜದ ಮಂತ್ರಿ ಮಾನ್ಯರ ಮೇಲೆ ಒತ್ತಡ ತರುತ್ತಿರೋದು ಇದು ಒಂದು ಗಮನಾರ್ಹ ವಿಷಯ ವೀಕ್ಷಕರೇ. ಇನ್ನು ನಾಲ್ಕನೆಯ ಸರಣಿ ಸಮಾವೇಶ ನೋಡಿ, ನಾಲ್ಕನೆಯ ಸಾಲಿನಲ್ಲಿ ಇದೀಗ ಬಂದೆ ಮತ್ತೆ ಗಿಮಿಕ್ ಪಕ್ಷಿಯಂತೆ ಬೆಳಗಾವಿ ಜಿಲ್ಲೆಯಾದ್ಯಂತ ಕನ್ನಡ ಸಂಘದ ಪರವಾಗಿ ಹೋರಾಟ ಮಾಡಿ ಕನ್ನಡ ಸಂಘಟನೆಗಾಗಿ ಅನೇಕ ಹೋರಾಟ, ಅನೇಕ ಕನ್ನಡಿಗರಿಗೆ ರಕ್ಷಣೆ ಕೊಡಿಸಿದಂಥ ನಾನು ಒಬ್ಬ ಬೆಳಗಾವಿ ಜಿಲ್ಲೆಯ ಉಪಲೋಕ ಉಪಚುನಾವಣೆಯಲ್ಲಿ ಲಿಂಗಾಯತ ಅಭ್ಯರ್ಥಿಯಾಗಿದ್ದೇನೆ, ನಾನು ಅರ್ಹನಿದ್ದೇನೆ ಅಂತ ಒಂದು ಕನ್ನಡ ಸಂಘಟನೆಯ ಮುಖ್ಯಸ್ಥರಾದಂಥ ರಾಜು ಟೋಪಣ್ಣ ಅವರು ಸಹಿತ ಇನ್ನು ಮೂರು ದಿನದಲ್ಲಿ ಅವರು ಸಹಿತ ವೈರಲ್ ಆಗ್ತಾ ಇದ್ದಾರೆ, ಗುಡುಗು ಹಾಕ್ತಾ ಇದ್ದಾರೆ, ನನಗೂ ಕೊಡಬೇಕು ಅಂತ ಒತ್ತಡ ತರ್ತಾ ಇದ್ದಾರೆ. ಕಟೀಲ್ ಅವರಿಗೆ, ವಿಜಯೇಂದ್ರ ಅವರಿಗೆ, ಮುಖ್ಯಮಂತ್ರಿಯವರ ಚಿರಂಜೀವಿ ಅವರಿಗೆ ಎಲ್ಲ ರೀತಿಯಿಂದ ಸಕಲ ಒತ್ತಡ ಮಾಡ್ತಾ ಇದ್ದಾರೆ. ಈಗ ನಿಗೂಢತೆ ಯಾರು, ಇನ್ನು ನಿಗೂಢ ಏನು? ಈಗ ರಮೇಶ್ ಜಾರಕಿಹೊಳಿ ಮತ್ತು ಬೆಳಗಾವಿ ಜಿಲ್ಲೆಯ ಆರು ಶಾಸಕರು ಯಾವ ನಿರ್ಣಯ ತೆಗೆದುಕೊಳ್ತಾರೆ? ಉಪಚುನಾವಣೆಯಲ್ಲಿ ಬೆಳಗಾವಿ ಲೋಕಸಭೆಯಲ್ಲಿ ಎರಡು ಕಾಂಗ್ರೆಸ್ಸು, ಆರು ಬಿ ಜೆ ಪಿ ಶಾಸಕರಿದ್ದಾರೆ. ಯಾವ ನಿರ್ಣಯ ತೆಗೆದುಕೊಳ್ತಾರೆ ಅದರ ಮೇಲೆ ಒಂದು ತೀರ್ಮಾನ ಆಗುತ್ತೆ. ಆದರೆ ಒಂದು ಇಲ್ಲಿ ಯಕ್ಷ ಪ್ರಶ್ನೆ ಕಾಣುತ್ತೆ, ಯಾವುದೇ ಒತ್ತಡಕ್ಕೆ ಪ್ರಭಾವಕ್ಕೆ ಮಣಿಯದೆ ಅಲ್ಲಿ ಬಿ ಎಲ್ ಸಂತೋಷ್ ಮತ್ತು ಕಟೀಲ್ ಕುಮಾರ್ ತನ್ನ ಚಾಣಕ್ಯ ತಂತ್ರವನ್ನು ಯಾರಿಗೂ ಗೊತ್ತಿಲ್ಲದಂತೆ ಅಭ್ಯರ್ಥಿಗಳನ್ನು ಅಚ್ಚರಿಯಾಗಿ ಘೋಷಣೆ ಮಾಡುವುದರಲ್ಲಿಯೂ ಸಂಭವವಿದೆ. ಯಾಕೆಂದರೆ ಈ ಹಿಂದೆ ಅಶೋಕ್ ಗಸ್ತಿ ಮತ್ತು ಈರಣ್ಣ ಕಡಾಡಿ ಯಾರೂ ಊಹೆ ಸಹಿತ ಮಾಡಿರಲಿಲ್ಲ. ಇವರು ಎಲ್ಲಿಂದ ಬಂದರು ಏನು ಬಂದರು ಅಂತ ವಿಚಾರ ಸಹಿತ ಇದ್ದಿರಲಿಲ್ಲ. ಇವರು ಆಕಸ್ಮಿಕವಾಗಿ ಬೆಂಗಳೂರಿಗೆ ಹೋದವರು ಪ್ರಮಾಣವಚನ ತೆಗೆದುಕೊಂಡು ದಿಲ್ಲಿ ಸಂಸತ್ ಹಾರಿದರು. ಅದೃಷ್ಟವಶಾತ್ ಅಶೋಕ್ ಗಸ್ತಿ ದಿವಂಗತರಾದರು. ಈಗ ಈರಣ್ಣ ಕಡಾಡಿಯವರು ಯಾವುದೇ ಸದ್ದು ಗದ್ದಲವಿಲ್ಲದೆ ನೇರವಾಗಿ ಲೋಕಸಭೆಗೆ ಪ್ರವೇಶ ಮಾಡುವಂಥ ಚಾಣಕ್ಯ ತಂತ್ರ ಹೆಣೆದಂಥ ಬಿ ಎಲ್ ಸಂತೋಷ್ ಇದರಲ್ಲಿ ಪ್ರಮುಖ ಪಾತ್ರ ವಹಿಸುವುದರಲ್ಲಿ ಸಂದೇಹವಿಲ್ಲ. ಪ್ರಮುಖ ಲಾಬಿ ಕುರುಬ ಜನಾಂಗ, ಲಿಂಗಾಯತ ಜನಾಂಗ ಪ್ರಬಲವಾಗಿ ಇಲ್ಲಿ ಟಿಕೆಟ್ಗಾಗಿ ಪ್ರಯತ್ನ ಪಡ್ತಾ ಇದ್ದಾರೆ. ಈಗ ಮತ್ತೊಬ್ಬರ ಎಲ್ಲರ ದೃಷ್ಟಿ ಈಗ ಇಲ್ಲಿ ಒಬ್ಬ ಡೈನಾಮಿಕ್ ಚಾಣಕ್ಯ ತಂತ್ರ ಹೆಣೆಯುತ್ತಿರುವ ರಣತಂತ್ರ ಮತ್ತು ಚಕ್ರವ್ಯೂಹಗಳನ್ನು ಮಾಡಿ ಯಾವ ರೀತಿ ಇಲ್ಲಿ ಕಾಂಗ್ರೆಸ್ ಒಂದು ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕನ್ನೋದು ಸತೀಶ್ ಜಾರಕಿಹೊಳಿ ಹತ್ರ ಎಲ್ಲರ ಗಮನ ಸೇರ್ತಾ ಇದೆ. ಯಾಕೆಂದರೆ ಸತೀಶ್ ಜಾರಕಿಹೊಳಿ ಅಂದರೆ ಅಷ್ಟು ಸಾಮಾನ್ಯರಲ್ಲ. ಸತೀಶ್ ಜಾರಕಿಹೊಳಿ ಯಾವಾಗಲೂ ಅವರನ್ನು ಅಷ್ಟು ಹಗುರವಾಗಿ, ಯಾವಾಗಲೂ ಒಂದು ಲಘುವಾಗಿ ಪರಿಗಣಿಸಲೂಬಾರದು. ಯಾಕೆಂದರೆ ಯಾವ ರಣತಂತ್ರ ವ್ಯೂಹಗಳನ್ನ ರಚನೆ ಮಾಡ್ತಾರೆ, ಯಾವಾಗ ಯಾವ ಅಭ್ಯರ್ಥಿಗಳನ್ನ ಹಾಕ್ತಾರೆ ಅಂತ ಡೈನಾಮಿಕ್ ಚತುರ ಚಾಣಕ್ಯ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಯಾವ ಸಿಡಿಬಾಂಬ ಸಿಡಿಸ್ತಾರೆ ಅದು ಒಂದು ಈಗ ಸೂಕ್ಷ್ಮ ಬಲ್ಲ ಮೂಲಗಳಿಂದ ಬರ್ತಾ ಇದೆ. ಬೆಳಗಾವಿ ಲೋಕಸಭಾ ಉಪಚುನಾವಣೆಗೆ ರಾಜ್ಯಸಭಾ ಸದಸ್ಯರಾಗಿ, ಮಂತ್ರಿಯಾಗಿ, ಅನೇಕ ಬಾರಿ ಶಾಸಕರಾದಂಥ ಅನಿಲ್ ಲಾಡ್ ಹೆಸರು ಈಗ ತೇಲಾಡ್ತಾ ಇದೆ ವೀಕ್ಷಕರೇ. ಇದು ಸತೀಶ್ ಜಾರಕಿಹೊಳಿಯವರ ತಂತ್ರನೂ ಸಹಿತ ಇದರಲ್ಲಿ ಆಗಿರ್ಬೋದು. ಯಾಕೆ ಯಾಕೆಂದರೆ ಅನಿಲ್ ಲಾಡ್ ಈಗ ಬೆಳಗಾವಿಗೆ ಸಂಪರ್ಕ ಇಟ್ಕೊಂಡಿದ್ದಾರೆ. ಅವರ ಧರ್ಮಪತ್ನಿ ಬೆಳಗಾವಿಯವರು, ಪ್ರಬಲ ಮರಾಠಿ ಕೋಮ ಮೂರು ಲಕ್ಷ ಜನಸಂಖ್ಯೆ ಇದೆ. ಅದರ ಜೊತೆ ಅಲ್ಪಸಂಖ್ಯಾತರ ಎಸ್ ಸಿ ಎಸ್ ಟಿ ಎಲ್ಲ ಕೂಡಿ ನಾಲ್ಕು ಲಕ್ಷ ಓಟಾಗುತ್ತೆ. ಇದರಿಂದ ಯಾಕೆ ಗೆಲ್ಲಬಾರ್ದು? ಆರು ಲಕ್ಷ ಆರೂವರೆ ಲಕ್ಷ ಓಟ್ ಬಿದ್ದರೆ ಇಲ್ಲಿ ಅಭ್ಯರ್ಥಿ ಆಯ್ಕೆ ಖಚಿತ. ಇದರಲ್ಲಿ ಸತೀಶ್ ಜಾರಕಿಹೊಳಿ ಯಾವ ಚಾಣಕ್ಯ ತಂತ್ರ ರಚನೆ ಮಾಡ್ತಾರೆ, ಎಲ್ಲರ ದೃಷ್ಟಿ ಅವ್ರ ಮೇಲಿದೆ. ಇದು ಕಂಪ್ಲೀಟ್ ಇವತ್ತು ಬೆಳಗಾವಿಯ ಉಪಲೋಕಸಭಾ ಚುನಾವಣೆಯ ಒಂದು ತಂತ್ರಗಾರಿಕೆ ಮತ್ತು ಒಂದು ವಿಶ್ಲೇಷಣೆ ನಾನು ಹೇಳ್ತಾ ಇದ್ದೀನಿ ನಂಬರ್ ಒನ್ ಚಾನಲ್ ಮುಖಾಂತರ. ನಾವು ರಾಮದುರ್ಗ ಹೋದಾಗ ಸಹಿತ, ಸೌದತ್ತಿಗೆ ಹೋದಾಗ, ಬೈಲೊಂಗಲದಲ್ಲಿ, ಬೆಳಗಾವಿ ನಗರ, ಬೆಳಗಾವಿ ಗ್ರಾಮೀಣ ಎಲ್ಲವನ್ನು ವಿಚಾರಣೆ ಮಾಡಿದಾಗ ಅನಿಲ್ ಲಾಡ್ ಹೆಸರು ಕಾಂಗ್ರೆಸ್ನಿಂದ ತೇಲಾಡ್ತಾ ಇದೆ. ಅನಿಲ್ ಲಾಡ್ ಪ್ರಬಲರು, ಶ್ರೀಮಂತರು, ಡೈನಾಮಿಕ್ ಪರ್ಸನಾಲಿಟಿ, ಹಿನ್ನೆಲೆ ಉದ್ದವರು, ಸಾಮ್ರಾಜ್ಯ ಉಳ್ಳವರು, ಅನೇಕ ಬಾರಿ ಮಂತ್ರಿ ಶಾಸಕ ಇದ್ದವರು. ಅವರು ಸಹಿತ ಯಾಕೆ ಕಾಂಗ್ರೆಸ್ಸಿಂದ ನಾನು ಒಂದು ಕೈ ನೋಡಬಾರ್ದು ಅನ್ನೋದು ಸತೀಶ್ ಜಾರಕಿಹೊಳಿಯರ ಪ್ರೇರಣೆದೊಂದಿಗೆ ಇಲ್ಲಿ ಮತ್ತೆ ರಂಗೇರುತ್ತೆ ಇಡೀ ದೇಶ ಬೆಳಗಾವಿ ಉಪಲೋಕಸಭಾ ಚುನಾವಣೆ ನೋಡುವಂಥ ಪರಿಸ್ಥಿತಿ ನಿರ್ಮಾಣ ಮಾಡುವುದರಲ್ಲಿ ಸತೀಶ್ ಅಷ್ಟೇನು ಸಾಮಾನ್ಯರಲ್ಲ. ಅವರು ಅಸಮರ್ಥ ಅಂತ ತಿಳ್ಕೋಬೇಡಿ. ಸಾಮರ್ಥ್ಯ, ಶಕ್ತಿ, ಯುವಕರ ಪಡೆ ಅವರ ಜೊತೆ ಇದೆ. ಅವರು ಏನು ಮಾಡ್ತಾರೆ ಅದು ಹಾಗೆ ಹೋಗೋದು. ಯಾಕೆಂದರೆ ಯಾವಾಗಲೂ ಸೋಲಿಲ್ಲದ ಸರ್ದಾರ ಅವರು. ಸಂಘ ಸಂಸ್ಥೆ ಹಿಡಿದು ಮುಖ್ಯಮಂತ್ರಿವರೆಗೆ ಈಗ ಪ್ರಯತ್ನ ಅವರದು. ಎಲ್ಲಿಯೂ ಅವರು ಇನ್ನೂವರೆಗೆ ಸೋಲಿಲ್ಲದ ಸರ್ದಾರ ಎಂದೇ ಹೆಸರು ಮಾಡಿದಂಥ ಇದು ಎಲ್ಲ ವಿಶ್ಲೇಷಣೆ. ಇವತ್ತು ಬಿ ಜೆ ಪಿಯಿಂದ ಅಮರ್ ಸಿಂಗ್ ಪಾಟೀಲ್ ಬ್ಯಾರಿಸ್ಟರ್ ಇದ್ದಾರೆ, ವಸಂತ್ ದಳವಾಯಿ ಪದವೀಧರ ವಕೀಲರಿದ್ದಾರೆ, ಡಾಕ್ಟರ್ ರಾಜೇಂದ್ರ ಸನ್ನಕ್ಕಿ ಸಹಕಾರ ರಂಗ ಮತ್ತು ಜಿಲ್ಲಾ ಪಂಚಾಯತಿಯಲ್ಲಿ ಪರಿಣಿತರಾಗಿ ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಹೊಂದಿದ್ದಾರೆ. ರಾಜೀವ್ ಟೋಪನ್ ಅವರ್ ಕನ್ನಡ ಸಂಘಟನೆಯ ನೇತಾರರಿದ್ದಾರೆ. ಮಂಗಲಾ ಅಂಗಡಿಯವರು ಸುರೇಶ್ ಅಂಗಡಿಯವರ ಧರ್ಮಪತ್ನಿ ಇದ್ದಾರೆ. ಅನುಕಂಪ ಸಿಂಪತಿ ಮತ ಬರಬಹುದೆನ್ನುವುದು ಈ ಐದು ಜನರು ತಮ್ಮ ತಮ್ಮ ಲೆಕ್ಕಾಚಾರದಲ್ಲಿ ಕೂಡಿದ್ದಾರೆ. ಆದರೆ ಚಾಣಕ್ಯ ಇಲ್ಲಿ ಯಾವ ರೀತಿ ಕಾರ್ಯ ಮಾಡ್ತಾರೆ? ಬಿ ಎಲ್ ಸಂತೋಷ್ ಮತ್ತು ಕಟೀಲ್ ಕುಮಾರ್ ಯಡಿಯೂರಪ್ಪ, ರಮೇಶ್ ಜಾರಕಿಹೊಳಿ ಮತ್ತು ಬೆಳಗಾವಿಯ ಆರು ಬಿ ಜೆ ಪಿ ಶಾಸಕರು ಯಾವ ರೀತಿ ಪ್ರಭಾವ ತರ್ತಾರೆ? ಬಿಗ್ ಫೈಟ್ ಈಗ ಡಿ ಸಿ ಸಿ ಬ್ಯಾಂಕ್ ಇದೆ. D C C bank fight ಆದಮೇಲೆ ಎಂ ಪಿ ಫೈಟ್ ಆಗುತ್ತೆ. ಈಗ ಸಿರಾ ಮತ್ತು ಆರ್ ಆರ್ ನಗರ ಫಲಿತಾಂಶವನ್ನು ಬರ್ತಾ ಇದೆ. ಅಲ್ಲಿ ಯಾವ ಅಭ್ಯರ್ಥಿ ಯಾವ ಗೆಲುವು ಸಾಧಿಸ್ತಾರೆ ಅದನ್ನು ಇವತ್ತು ನೀವು ಸಾಯಂಕಾಲ ಲೈವ್ ಮುಖಾಂತರ ನಮ್ಮ ನಂಬರ್ ಒನ್ ಚಾನಲ್ದಲ್ಲಿ ನೋಡಬಹುದು ವೀಕ್ಷಕರೇ. ನಂಬರ್ ಒನ್ ಚಾನಲ್ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಯಾವಾಗಲೂ ತಪ್ಪದೆ ಮರೆಯದೆ ನೋಡಿ. ನೀವು ಫಾಲೋ ಮಾಡಿದ್ರೆ ನಮಗೆ ಸ್ಫೂರ್ತಿ, ಅದನ್ನು ನಿಮಗೆ ನೋಟಿಫಿಕೇಶನ್ ಮುಖಾಂತರ ದೈನಂದಿನ ಸುದ್ದಿ ಬರ್ತಾ. ಇವತ್ತು ಬೆಳಗಾವಿ ಉಪಲೋಕಸಭಾ ಕದನ, ಯಾರ ಕೊರಳಿಗೆ ಮಾಲೆ, ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಇನ್ನು ಚುನಾವಣಾ ಆಯೋಗದ ನಿರ್ಧಾರ. ಚುನಾವಣಾ ಆಯೋಗ ದಿನಾಂಕ ಫಿಕ್ಸ್ ಮಾಡಿದ ನಂತರ ಯಾರ್ಯಾರು ಯಾವ್ಯಾವ ಪೋಷಾಕ್ ಹಾಕೊಂಡು ಬರ್ತಾರೆ ಇನ್ನು ಕಾದು ನೋಡುವುದೇ ಎಲ್ಲರ ಆಶಯ. ಇದು ನಂಬರ್ ಒನ್ ಚಾನಲ್. ಕ್ಷಣ ಕ್ಷಣದ ಮಾಹಿತಿಗಾಗಿ ಸಂಪರ್ಕಿಸಿ. ಯಾವುದೇ ನಿಮ್ಮ ಅನಿಸಿಕೆ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸ್ದಲ್ಲಿ ತಿಳಿಸಿ ವೀಕ್ಷಕರೇ. ನಮಸ್ಕಾರ.